Hi friends, welcome back to Vani vlogs. Friends, ಬನ್ನಿ ಇವತ್ತು ನಾನು ನಿಮ್ಮ ಜೊತೆ ಒಂದು ಮುಖ್ಯವಾದ ವಿಷಯನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ತಮ್ನೇಲ್ ನೋಡಿ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು ಫ್ರೆಂಡ್ಸ್, ನನ್ನ ಹೊಸ ಲಾಂಗ್ ಹಾರದ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದರ ಪ್ರೈಸ್ ಎಷ್ಟು ಮತ್ತು ವೆಯ್ಟ್ ಎಷ್ಟು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆಂದರೆ ಇವತ್ತಿನ ಗೋಲ್ಡ್ ಪ್ರೈಸ್ ಬಂದು ದಿನ ದಿನಕ್ಕೂ ಜಾಸ್ತಿ ಆಗ್ತಾ ಇದೆ. ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋದ್ರಿಂದ ನಮಗೂ ಕೂಡ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ಆಲ್ಮೋಸ್ಟ್ ನಾನು ಗೋಲ್ಡು ಈ ಥರ ಲಾಂಗ್ ಹಾರ ಮಾಡಿಸಿ 1.5 ವರ್ಷ ಆಯಿತು ಅನಿಸುತ್ತೆ. ಹಾಗಾಗಿ ಅವತ್ತಿನ ಪ್ರೈಸ್ಗೂ ಇವತ್ತಿನ ಪ್ರೈಸ್ಗೂ ಎಷ್ಟು ವ್ಯತ್ಯಾಸ ಇದೆ ಮತ್ತು ಅವತ್ತು ನಾನು ಈ ನನ್ನ ಲಾಂಗ್ ಹಾರಗೆ ಎಷ್ಟು ಇನ್ವೆಸ್ಟ್ ಮಾಡಿದೆ, ಇದೇ ಲಾಂಗ್ ಹಾರ ಇವತ್ತು ಮಾಡಿಸ್ಬೇಕು ಅಂದರೆ ಎಷ್ಟು ಪ್ರೈಸ್ ಆಗತ್ತೆ ಅನ್ನೋದನ್ನು ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ವಿಡಿಯೋ ವಾಚ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ, ಇವತ್ತು ನಾನು ನನ್ನ ಲಾಂಗ್ ಹಾರದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ಗೋಲ್ಡು ಮತ್ತು ಲ್ಯಾಂಡ್ ಮೇಲೆ ನಾವು ಇನ್ವೆಸ್ಟ್ ಮಾಡಿದ್ರೆ ನಮಗೆ 1 to double or triple ಬರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಲಾಸ್ಟ್ ಇಯರಲ್ಲಿ ಗೋಲ್ಡ್ ರೇಟ್ ಇದ್ದಿದ್ದಕ್ಕೂ ಮತ್ತು ಈ ವರ್ಷ ಗೋಲ್ಡ್ ರೇಟ್ ಆಗಿರೋದಕ್ಕೂ ಅಜಗಜಾಂತರ ಅಂತಲೇ ಹೇಳ್ಬೋದು. ಯಾರು ಗೋಲ್ಡ್ ರೇಟ್ ಇಷ್ಟು ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಹತ್ತತ್ರ 18,000ವರೆಗೂ ಹೋಗಿತ್ತು ಅನಿಸುತ್ತೆ. ಬಟ್ ಈಗ ಸ್ವಲ್ಪ ಕಡಿಮೆ ಆಗಿದೆ. ಹಾಗಾಗಿ ನಿಮಗೆ ಯಾರಿಗಾದರೂ ನಮ್ಮ ಹತ್ರ ಅಮೌಂಟ್ ಇದೆ, ನಾವು ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಥವಾ ಯಾವ ರೀತಿ ಸೇವ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋರು ನಿಮಗೆ ಬೆಸ್ಟ್ ಅಂತಲೇ ಹೇಳ್ತೀನಿ, ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ಗೋಲ್ಡ್ ಮೇಲೆ ಯಾವ ರೀತಿ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ಈ ಥರ ಇದು ನಿಮಗೆ ಡಿಸೈನ್ ಆಗಿರ್ಬೋದು ಅಥವಾ ಸರಗಳಾಗಿರ್ಬೋದು ಅಥವಾ ಜ್ಯುವೆಲ್ರಿ ಸೆಟ್ಸ್ ಆಗಿರ್ಬೋದು, ಅದೆಲ್ಲ ಮಾಡಿಸ್ಕೋಬೇಡಿ. ಯಾಕಂದರೆ ಅದರಲ್ಲಿ ಮೇಕಿಂಗ್ ಚಾರ್ಜು ಅದು ಇದು ಅಂತೆಲ್ಲ ನಮ್ಮ ದುಡ್ಡೇ ವೇಸ್ಟ್ ಆಗುತ್ತೆ. ನೀವು ಕಾಯಿನ್ ಥರ ಅಥವಾ ಇದು ಬಿಸ್ಕೆಟ್ ಥರ ಗಟ್ಟಿ ಬರುತ್ತಲ್ಲ, ಆ ಥರ ತೆಗ್ದಿಟ್ಕೊಂಬಿಡಿ. ಯಾಕಂದರೆ ಫ್ಯೂಚರಲ್ಲಿ ಅದು ವೇಸ್ಟೇಜ್ ಅಂತ ಏನಿರಲ್ಲ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನಿಮಗೆ ಜ್ಯುವೆಲ್ರಿ ಮಾಡಿಸ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಅಥವಾ ಏನಾದರೂ ನಿಮಗೆ ಫ್ಯೂಚರಲ್ಲಿ ನಮಗೆ ಹಣಕಾಸಿನ ಸಮಸ್ಯೆ ಬಂತು ಅಂದಾಗ ಅದನ್ನು ಸೇಲ್ ಮಾಡಿ ಕೂಡ ನಾವು ನಮ್ಮ ಕಷ್ಟಗಳಿಗೆ ಪರಿಹಾರ ಕಂಡ್ಕೋಬೋದು. ಹಾಗಾಗಿ ಗೋಲ್ಡು ಅಥವಾ ನಿಮಗೆ ಇನ್ನೂ ನಮಗೆ ಗೋಲ್ಡು ಬೇಡ ಅಂತಂದರೆ ಜಮೀನು ಮೇಲೆ ಅಥವಾ ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡಿ, ತುಂಬ ಫ್ಯೂಚರಲ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ನನ್ನ ಲಾಂಗ್ ಹಾರದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಯಾವಾಗ ಮಾಡಿಸಿದ್ದು, ಪ್ರೈಸ್ ಎಲ್ಲ ಎಷ್ಟಾಯಿತು ಮತ್ತು ಎಷ್ಟು ಗ್ರಾಮ್ ಇದೆ ಅಂತ ಎಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೀವು ಕೂಡ ಆಗಿನ ಪ್ರೈಸ್ಗೂ ಈಗಿನ ಪ್ರೈಸ್ಗೂ ಎಷ್ಟು ಅಜಗಜಾಂತರ ಇದೆ ಪ್ರೈಸಲ್ಲಿ ಅಂತ ತಿಳ್ಕೊಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಗೋಲ್ಡ್ಗಾಗಲಿ ಅಥವಾ ಲ್ಯಾಂಡ್ಗಾಗಲಿ ಇನ್ವೆಸ್ಟ್ ಮಾಡಿದ್ರೆ ಅದು ಯಾವತ್ತೂ ನಮಗೆ ಲಾಸ್ ಆಗಲ್ಲ, ಯಾವತ್ತಿದ್ರೂ ಲಾಭನೇ ತಂದ್ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಬನ್ನಿ ಈಗ ಫ್ರೆಂಡ್ಸ್, ಇದು ಆಲ್ಮೋಸ್ಟ್ ನಾನು 1.5 ವರ್ಷ ಆಯಿತು ಮಾಡಿಸ್ಕೊಂಡು. ಆ್ಯಂಟಿಕ್ ಲಾಂಗ್ ಹಾರ ಇದು. ನನ್ನ ಲಾಂಗ್ ಹಾರ ಬಂದು ಜುಮ್ಕ ಮತ್ತು ಲಾಂಗ್ ಹಾರ ಎಲ್ಲ ಟೋಟಲ್ಲು 80 ಗ್ರಾಮ್ಸ್ ಇದೆ. ಆಗಿನ ಪ್ರೈಸಲ್ಲಿ ನಾನು ಒಂದು 6.5 ಲ್ಯಾಕ್ ಏನೋ ಇನ್ವೆಸ್ಟ್ ಮಾಡಿದ್ದೆ. ಯಾಕೆ ಅಂದರೆ ಆವಾಗ ಪ್ರೈಸ್ ಬಂದು 7,000 ಸಮಥಿಂಗ್ ಇತ್ತು. ಹಾಗಾಗಿ ಈಗ ತುಂಬ ಜಾಸ್ತಿ ಆಗಿದೆ ಫ್ರೆಂಡ್ಸ್, ಡಬಲ್ಲೇ ಆಗಿದೆ ಅಂತಲೇ ಹೇಳ್ಬೋದು. ಲಾಸ್ಟ್ ಒಂದು 15 ಡೇಸಲ್ಲಿ 18,000ವರೆಗೂ ಹೋಗಿತ್ತು. ಬಟ್ ಈಗ ಒಂದು 14 15 ಮಿಡಲಲ್ಲಿದೆ. ಹಾಗಾಗಿ ಈಗಿನ ಪ್ರೈಸಲ್ಲಿ ಈ ಇಷ್ಟು ಗ್ರಾಮ್ ನಾವು ಮಾಡಿಸ್ಕೋಬೇಕು ಅಂದರೆ ಆಲ್ಮೋಸ್ಟ್ ಒಂದು 15 ಲ್ಯಾಕ್ವರೆಗೂ ಬೇಕಾಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಗೋಲ್ಡ್ಗಾಗಲಿ ಅಥವಾ ಲ್ಯಾಂಡ್ಗಾಗಲಿ ಇನ್ವೆಸ್ಟ್ ಮಾಡಿದ್ರೆ ಯಾವುದೇ ರೀತಿ ನಮಗೆ ಲಾಸ್ ಆಗೋದಿಲ್ಲ. ಓಕೆ ಫ್ರೆಂಡ್ಸ್, ನಿಮಗೆ ಈ ನನ್ನ ಲಾಂಗ್ ಹಾರದ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಾನೇ ಇರ್ತೀನಿ. ನಿಮಗೂ ಯಾರಿಗೆಲ್ಲ ಗೋಲ್ಡ್ ಅಂದರೆ ಇಷ್ಟ, ಈಗಿನ ರೇಟಲ್ಲಿ ತುಂಬ ಕಷ್ಟ ಗೋಲ್ಡ್ ಮಾಡಿಸ್ಕೊಳ್ಳೋದು. ಹಾಗಾಗಿ ನನಗೂ ಒಂದು ಜೊತೆ ಇನ್ನೂ ಬಳೆ ಮಾಡಿಸ್ಕೋಬೇಕು ತುಂಬ ಆಸೆ ಇದೆ. ಬಟ್ ರೇಟ್ ನೋಡಿಬಿಟ್ರೆ ಯಾವ ಬಳೆನೂ ಬೇಡ ಅಂತ ಅನಿಸ್ತಾ ಇದೆ, ಯಾಕಂದರೆ ಅಷ್ಟು ಜಾಸ್ತಿ ಇದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.